Hey everyone, you're watching News Insights.
ನೂರು ಪರ್ಸೆಂಟ್ ಆಕ್ಷೇಪಣೆಗಳು ಹಾಕೋದಕ್ಕೆ ನಮ್ಮ ರೈತರೆಲ್ಲ ಬಂದಿದ್ದಾರೆ. ನೀವು ನೋಡ್ಬೋದು, ಅವ್ರು ತೋರಿಸ್ತಾ ಇದ್ದಾರೆ ನೋಡಿ, ಎಲ್ಲರ ಆಕ್ಷೇಪಣೆ ಪತ್ರ ನೂರಕ್ಕೆ ನೂರು ಪರ್ಸೆಂಟ್.
ಅವರು ಆನೇಕಲ್ ತಾಲೂಕದ ಭಾಗದವರು, ಯಾವುದೇ ರೀತಿಯ ಕನ್ಸಲ್ಟ್.
ಯಾಕಂದ್ರೆ ರೈತರಿಗೆಲ್ಲ ಪರಿಚಯ ಇದೆ. ಯಾಕಂದ್ರೆ ನಮ್ಮ ನಮ್ಮ ಸರ್ಜಾಪುರ ಹೋಗ್ಲಿಕ್ಕೆ ವಿಚಾರಿಸಿದ್ದಾರೆ. ನಾನು ಮನವಿ ಮಾಡ್ಕೊಳ್ತಾ, ಏನು ಎರಡ್ ಸಾವಿರದ ಐನೂರು ಎಕರೆ ಐನೂರ ಐವತ್ತು ಎಕರೆ ಲ್ಯಾಂಡ್ ಅಕ್ವಿಷನ್ ಆಗಿದೆ. ಸುಮಾರು ಹಂತಗಳಲ್ಲಿ ಲ್ಯಾಂಡ್ ಅಕ್ವಿಷನ್ ಆಗಿದೆ. ಎಲ್ರಿಗೂ ಗೊತ್ತಿದೆ. ನಾನು ಒಂದು ಎರಡು ಮೂರು ಮಾತು ಮಾತಾಡ್ತೀನಿ, ಮತ್ತೆ ಆಮೇಲೆ ಕೇಶು ಮಾತಾಡ್ತಾರೆ. ಒಂದು ಮೂರು ದಿನದಲ್ಲೇ ನಿಮ್ದು ಏನು ಕೆ ಡಿ ಬಿ ಎಂಟ್ರಿ ಆಗಿದೆ, ಆರ್ನೂರು ಎಕರೆಯಲ್ಲಿ ಪಾಣಿನಲ್ಲಿ ಎಂಟ್ರಿ ಆಗಿದೆ, ಅದನ್ನ ತೆಗೆದುಬಿಟ್ಟು ಆಮೇಲೆ ನಿಮ್ಮ ಹತ್ರ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಆಶ್ವಾಸನೆ ಕೊಟ್ಟು ಮೀಡಿಯಾ ಮುಂದೆ ಸಹಿತ ಮಾತಾಡಿದ್ರು. ಏ ಅಂದೇನಹಳ್ಳಿ.
ನಮ್ಮದೇ ಶಾಸಕರ ಜೊತೆಗೆ ವಿರೋಧ ಪಕ್ಷದ ಶಾಸಕರಾದ ಸತೀಶ್ ರೆಡ್ಡಿ ಮತ್ತೆ ಇವರು ಜಯನಗರ ಶಾಸಕರು ಸಹ ಇದ್ರ ಬಗ್ಗೆನೆ ಮಾತಾಡಿದ್ರು. ಆದ್ರೂ ಅಲ್ಲಿಂದ ಇಲ್ಲಿ ತನಕ ಇವರು ನಮ್ಗೆ ಯಾವುದೇ ಒಂದು ಮಾಹಿತಿಗಳನ್ನು ಕೊಡ್ತಾ ಇಲ್ಲ. ಅಕ್ವಿಡೇಷನ್ ಮೇಲೆ ಅಕ್ವಿಡೇಷನ್ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಯಾಕೆ ನಮ್ಮ ರೈತರು ಅಂದ್ರೆ ನಮ್ಮ ಸರ್ಜಾಪುರ ಭಾಗದಲ್ಲಿ ಅಭಿವೃದ್ಧಿ ಅಂದ್ರೆ ಈಗಾಗ್ಲೇ ತುಂಬಾ ಆಗೋಗ್ಬಿಟ್ಟಿದೆ. ನಮ್ಗೆ ಉಸಿರಾಡ್ಲಿಕ್ಕೆ ಇರೋ ಜಾಗನೇ ಈಗ ಕಮ್ಮಿ ಇದೆ. ಅಂತ ಜಾಗದಲ್ಲೂ ಬಂದು ಇವರು ಕೈಗಾರಿಕೆಗಳನ್ನ ಕಟ್ಬೇಕು ಅಂತ ಏನ್ ಹೇಳ್ತಾ ಇದ್ದಾರೆ, ಇದು ನಿಜವಾಗ್ಲೂ ಅವೈಜ್ಞಾನಿಕ. ಅವರದೇ ಈಗ ಯಾವ್ದು ಸರ್ಕಾರ ಇದೆಯೋ ಅವರದೇ ಶಾಸಕರಾದ ಕೃಷ್ಣೇಗೌಡರು ಹೇಳ್ತಾರೆ, ಇರೋದಕ್ಕೊಂದ್ ಮನೆ ಇರೋ ಮತ್ತೆ ಬಾಡಿಗೆಗೊಂದ್ ಮನೆ ಮಾತ್ರ ಕಟ್ಕೊಳ್ಳಿ, ನಮ್ಮ ಹತ್ರ ಯಾವುದೇ ವ್ಯವಸ್ಥೆ ಮಾಡ್ಲಿಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ ಅಂತ ಅವರೇ ಹೇಳಿರೋದು, ನಾವೇನ್ ಹೇಳ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನೀವು ಅವೈಜ್ಞಾನಿಕವಾಗಿ ಈಗ ಎರಡ್ ಸಾವಿರದ ಐನೂರು ಎಕರೆಗಳು ಏನ್ ಅಕ್ವಿಡೇಷನ್ ಅಂತ ಭೂಸ್ವಾಧೀನ ಏನ್ ಮಾಡ್ತಾ ಇದ್ದೀರಾ? ಇದಕ್ಕೆಲ್ಲ ನೀವು ಎಲ್ಲಿಂದ ಫೆಸಿಲಿಟಿ ತಂದ್ಕೊಡ್ಲಿಕ್ಕೆ ಆಗುತ್ತೆ?
ಪ್ರದೇಶಗಳು, ನಾಲ್ಕು ವಸತಿ ಬಡಾವಣೆಗಳಿದ್ರು ಕೂಡ ಉಳಿಕೆ ಇರ್ತಕ್ಕಂಥ ರೈತರ ಫಲವತ್ತಾದ ಭೂಮಿಯಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಬೆಳಗ್ಗೆ ಆದ ತಕ್ಷಣ ಅರ್ಧ ಬೆಂಗಳೂರಿಗೆ ತರಕಾರಿ ಮತ್ತು ಹಾಲನ್ನು ಸಪ್ಲೈ ಮಾಡ್ತಕ್ಕಂಥದ್ದು ಯಾವ್ದಪ್ಪ ಅನ್ನೋದು ಆನೇಕಲ್ ತಾಲೂಕು. ಹಾಗಾಗಿ ಈಗಾಗಲೇ ಏನು ಅವೈಜ್ಞಾನಿಕವಾಗಿ ಫಲವತ್ತಾದ ಭೂಮಿಯನ್ನ ಮತ್ತೊಮ್ಮೆ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಮಾಡಲಿಕ್ಕೆ ಸರ್ಕಾರ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಕೆಲವು ಅಧಿಕಾರಿಗಳು ತಪ್ಪು ಮಾಹಿತಿಯನ್ನು ಕೊಟ್ಟು ಮಾಡಿರ್ತಕ್ಕಂಥದ್ದು ಈಗಾಗಲೇ ಸರ್ಕಾರದ ಉನ್ನತ ಅಧಿಕಾರಿಗಳಿಗೆ, ಸಚಿವರಿಗೆಲ್ಲ ನಾವು ಮನವಿ ಕೊಟ್ಟಿದ್ದೀವಿ. ಮತ್ತೆ ಈ ಪಾಣಿಯಲ್ಲಿ ಒಂದು ಆರ್ನೂರು ಎಕರೆಯಲ್ಲಿ ಕೆ ಡಿ ಬಿ ಅಂತ ಮಾಡಿದ್ರು, ಅದನ್ನ ಕೈ ಬಿಡಬೇಕು ಅಂತೇಳಿ ಇವತ್ತು ರೈತರು ಮನವಿಯನ್ನ ಕೊಡ್ಲಿಕ್ಕೆ ಇಲ್ಲಿ ವಿಶೇಷ ಜಿಲ್ಲಾಧಿಕಾರಿಗಳ ಹತ್ರ ಎಲ್ಲ ಮಹಿಳೆಯರ ಆದಿಯಾಗಿ ರೈತ ಮಹಿಳೆಯರು ಬಂದಿದ್ರು. ಇತ್ತು ಈ ಒಂದು ಹೋರಾಟಕ್ಕೆ ಸ್ಪಂದನೆಯಾಗಿ ನಾವು ಒಂದು ವಾರದ ಒಳಗಡೆ ಪಹಣಿ ಕಾಲಮಲ್ಲಿ ತೆಗಿತೀನಿ ಅಂತ ಒಪ್ಕೊಂಡಿದ್ರೆ, ಅದನ್ನು ಹೊರತುಪಡಿಸಿ ನಮ್ಮ ಗ್ರಾಮಗಳಿಗೆ ಬಂದು ನಮ್ಮ ಅಬ್ಜೆಕ್ಷನ್ ಕೂಡ ತೆಗೆದುಕೊಂಡು ಈ ಕೆ ಡಿ ಬಿ ಪ್ರಕ್ರಿಯೆಯನ್ನ ಕೈ ಬಿಡ್ತಕ್ಕಂಥ ಕೆಲಸವನ್ನ ಸರ್ಕಾರದ ಗಮನಕ್ಕೆ ತಿಳಿತೀವಿ ಅಂತಕ್ಕಂಥದ್ದು ಮಾಡಿದ್ದಾರೆ. ಹಾಗಾಗಿ ಅದನ್ನ ಆದಷ್ಟು ಕೈ ಬಿಡ್ತಕ್ಕಂಥ ಕೆಲಸವನ್ನು ಮಾಡಿ ರೈತರ ಭೂಮಿಯನ್ನ ಉಳಿಬೇಕು, ಉಳಿಸಬೇಕು ಅಂತಕ್ಕಂಥ.